Hi, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ದರ್ಶನ್ ಅಂತ. ನಮಗೆಲ್ಲರಿಗೂ ಯೂಟ್ಯೂಬ್ ಅಂದ್ರೆ ಇಷ್ಟಾನೇ, ಆದ್ರೆ ಅದರಲ್ಲಿ ಬರೋ ಆಡ್ಸ್ ನೋಡಿದ್ರೆ ಸಿಕ್ಕಾಪಟ್ಟೆ ಮೈ ಉರಿಯುತ್ತೆ ಅಲ್ವಾ? ಅದಕ್ಕೋಸ್ಕರ ನಾವು ಸಾಂಗ್ ಕೇಳ್ಬೇಕಾದ್ರೆ, ಕ್ಲಾಸ್ ಕೇಳ್ಬೇಕಾದ್ರೆ, ಯೂಟ್ಯೂಬ್ ಅಲ್ಲಿ ಏನಾದ್ರು ವಿಡಿಯೋ ನೋಡ್ಬೇಕಾದ್ರೆ ಆ, ಸಿಕ್ಕಾಪಟ್ಟೆ ಆಡ್ಸ್ ಬರ್ತವೆ. ಅದಕ್ಕೋಸ್ಕರ ಟೈಮ್ಸ್ ದುಡ್ಡು ಕೊಟ್ಟು ಯೂಟ್ಯೂಬ್ ಪ್ರೀಮಿಯಂ ನ ಪರ್ಚೇಸ್ ಮಾಡೋರು ಇದ್ದಾರೆ. ಆದ್ರೆ ಆ ಯೂಟ್ಯೂಬ್ ಪ್ರೀಮಿಯಂ ನ ನಾವು ಫ್ರೀ ಆಗಿ ತಗೋಬಹುದು. ಅದ್ ಹೆಂಗಪ್ಪ ಅಂತ ಹೇಳ್ಕೊಡ್ತೀನಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಈಗ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡ್ರಿ, ಇಲ್ಲ ಅಂದ್ರೆ ಖಂಡಿತ ಡಿಸ್ಲೈಕ್ ಮಾಡ್ರಿ. ಇದು ನಂದು ಯೂಟ್ಯೂಬ್ ಒಳಗ ಫಸ್ಟ್ ವಿಡಿಯೋ ಆಗಿರುತ್ತೆ. ಇದ್ರೊಳಗೆ ಏನ್ರ ಇನ್ನೂ ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತ ಇದ್ರ ಕಮೆಂಟ್ ಬಾಕ್ಸ್ ನಾಗ ತಿಳಿಸ್ರಿ, ಆ ಇಂಪ್ರೂವ್ಮೆಂಟ್ ಮಾಡ್ಕೊಂತೀನಿ ನೆಕ್ಸ್ಟ್ ವಿಡಿಯೋದಾಗ. ಯೂಟ್ಯೂಬ್ ಪ್ರೀಮಿಯಂ ನ ಹೆಂಗ ಫ್ರೀ ಆಗಿ ಯೂಸ್ ಮಾಡ್ಕೋಬಹುದು ಅಂತ ಹೇಳಿ ತಿಳಿಸ್ಕೊಡ್ತೀನಿ, ಬರ್ರಿ. ಫಸ್ಟ್ ನೀವು ನಿಮ್ಮ ಪ್ಲೇ ಸ್ಟೋರಿಗೆ ಹೋಗ್ಬೇಕಾಗತ್ತ. ಪ್ಲೇ ಸ್ಟೋರಿಗೆ ಹೋಗಿ ಜಿಯೋ ಸ್ಪೇರ್ ಅಥವಾ ಜಿಯೋ ವೆಬ್ ಬ್ರೌಸರ್ ಅಂತ ಸರ್ಚ್ ಮಾಡಿ. ಈ ರೀತಿ ಬರುತ್ತೆ. ಡೌನ್ಲೋಡ್ ಮಾಡ್ಕೊಂಡು, ಡೌನ್ಲೋಡ್ ಮಾಡಿದಾದ್ಮೇಲೆ ನೀವು ಆ ಆ್ಯಪ್ಗೆ ಹೋಗ್ಬಿಟ್ಟು ಯೂಟ್ಯೂಬ್ ಓಪನ್ ಮಾಡ್ರಿ. ಇದು ಜಿಯೋದು ವೆಬ್ ಬ್ರೌಸರ್ ಆಗಿರುತ್ತೆ. ಮತ್ತೆ ಇದು ಓಪನ್ ಆದ್ಮೇಲೆ ನೀವು ನೋಡ್ಬೋದು, ಯಾವುದೇ ಆಡ್ ಬರಲ್ಲ ಈ ಯೂಟ್ಯೂಬ್ ಅಲ್ಲಿ. ಮತ್ತೆ ಇದನ್ನ ನಾವು ನೋಡ್ತಿರ್ಬೋದು ನೀವು ಅಲ್ಲಿ ಆಡ್ ಬಂದು ತಾನಾಗ್ ತಾನೇ ಸ್ಕಿಪ್ ಆಗೋಯ್ತು ಅದು. ಈ ಆ್ಯಪ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಆಡ್ಸ್ ಬರೋ ತಲೆನೋವು ಇರಂಗಿಲ್ಲ ಜಾಸ್ತಿ. ಮತ್ತೆ ನೀವು ಸಾಂಗ್ ನ ಪ್ಲೇ ಮಾಡ್ಕೊಂಡು ಸ್ಕ್ರೀನ್ ಆಫ್ ಮಾಡ್ಕೊಂಡು ಇಲ್ಲ ಮಿನಿ ಆಪ್ ನ ಮಿನಿಮೈಸ್ ಮಾಡ್ಕೊಂಡು ಕೂಡ ನೀವು ಬೇರೆ ಯೂಸ್ ಮಾಡ್ಕೋಬಹುದು. ಆ, ಮತ್ತೆ ನಿಮ್ಗೆ ಇಲ್ಲಿ ಒಂದು ಎಕ್ಸಾಂಪಲ್ ತೋರಿಸ್ತೇನೆ ನಾನು. ಆ, ಈ ಸಾಂಗ್ ಅನ್ನಕ್ಕೊಂದು ಸಾಂಗ್ ಆನ್ ಮಾಡಿಟ್ಕೊಂಡು ಬೇರೆ ಆ್ಯಪ್ನ ಯೂಸ್ ಮಾಡ್ತೇನೆ, ಸಾಂಗ್ ಪ್ಲೇ ಇರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು, ನಿಮ್ಗೆ ಯೂಸ್ಫುಲ್ ಅನ್ಸಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಿಮ್ಗೆ ಏನ್ ಅನಿಸ್ತ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು ಇದೇ ರೀತಿ ಇನ್ ಮುಂದೆ ವೀಕ್ಲಿ ಟೆಕ್ ಬಗ್ಗೆ ಆಗ್ಲಿ, ಮತ್ತೆ ನಮ್ ಕರೆಂಟ್ ಅಫೇರ್ಸ್ ಬಗ್ಗೆ ಆಗ್ಲಿ, ಆ, ಪ್ರತಿಯೊಂದು ವಿಡಿಯೋ ಬರ್ತಾ ಇರುತ್ತೆ. ಯೂಸ್ಫುಲ್ ಕಂಟೆಂಟ್ಸ್ಗಾಗಿ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಇಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳ್ತಾ, thank you.